ಆತ್ಮೀಯ ಧರ್ಮಬಂಧುಗಳೇ, ಭಗವಾನ್ ಶ್ರೀರಾಮ ನಮ್ಮ ಮಹಾನ್ ರಾಷ್ಟ್ರದ ಹೆಮ್ಮೆಯ ಹೆಗ್ಗುರುತು. ಭಗವಂತನಾದ ಶ್ರೀರಾಮಚಂದ್ರ ನಮ್ಮ ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂತಹ ದೇವರು. ನಮ್ಮ ಸಂಸ್ಕೃತಿಯ ಜೀವಾಳ, ನಮ್ಮ ಸಂಸ್ಕೃತಿಯ ಪ್ರಾಣ ಭಗವಾನ್ ಶ್ರೀರಾಮ. ಹೀಗೆ ನಮ್ಮ ಸಂಸ್ಕೃತಿಯ ಪ್ರಾಣವಾಗಿರ್ತಕ್ಕಂತಹ ಭಗವಾನ್ ಶ್ರೀರಾಮನಿಗೆ ಇದೇ ಜನವರಿ 22ನೇ ತಾರೀಕು ಮೋಕ್ಷಪುರಿಯಾಗಿರ್ತಕ್ಕಂತಹ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಈ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮಹೋತ್ಸವವು ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂತಹ, ಸನಾತನ ಹಿಂದೂ ಧರ್ಮಕ್ಕೆ ಸೇರಿರ್ತಕ್ಕಂತಹ ನಮ್ಮೆಲ್ಲರ ಆತ್ಮಗೌರವ ಮತ್ತು ಸ್ವಾಭಿಮಾನಕ್ಕೆ ಸಂಕೇತ ಆಗಿದೆ, ಪ್ರತೀಕವಾಗಿದೆ. ಸುಮಾರು 500 ವರ್ಷಗಳ ಕಾಲದ ಸತತವಾದ ಶ್ರದ್ಧಾಪೂರ್ವಕವಾದ ಕಾಯುವಿಕೆಯ ನಂತರ ಭಗವಾನ್ ಶ್ರೀರಾಮ ಇವತ್ತು ಅದೇ ಸ್ಥಳದಲ್ಲಿ ಶಾಶ್ವತವಾಗಿ ಲೋಕಕ್ಕೆ ಅನುಗ್ರಹವನ್ನು ಮಾಡಲು ಬಂದು ನೆಲೆಸ್ತಾ ಇರತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಜೀವನದಲ್ಲಿ ಅತ್ಯಂತ ಆನಂದದ ವಿಚಾರ ಆಗಿದೆ. ಅಷ್ಟೇ ಅಲ್ಲ, ಈ ಒಂದು ಶುಭ ಘಟನೆ ಏನಿದೆ, ಇದು ನಮ್ಮವರ ಸುಮಾರು 500 ವರ್ಷಗಳ ಕಾಲದ ಸತತವಾದ ತ್ಯಾಗ, ಬಲಿದಾನ, ಸಮರ್ಪಣಾ ಮನೋಭಾವದಿಂದ ಕೂಡಿದ ಹೋರಾಟಕ್ಕೆ ಸಿಕ್ಕಿರ್ತಕ್ಕಂತಹ ಒಂದು ಐತಿಹಾಸಿಕ ವಿಜಯ ಆಗಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಈ ದಿವ್ಯಕ್ಷೇತ್ರ Hariharapura ಎನ್ನುವುದು ಅಗಸ್ತ್ಯ ಮಹರ್ಷಿಗಳ ಸಿದ್ಧಿಕ್ಷೇತ್ರ. ಇಲ್ಲಿ ಭಗವಾನ್ ಅಗಸ್ತ್ಯ ಮಹರ್ಷಿಗಳು ಲಕ್ಷ್ಮೀ ನರಸಿಂಹಸ್ವಾಮಿಯ ವಿಷಯವಾಗಿ ತಪಸ್ಸನ್ನು ಮಾಡಿ ಶ್ರೀ ಲಕ್ಷ್ಮೀ ನರಸಿಂಹ ದೇವರ ಪ್ರತ್ಯಕ್ಷ ಅನುಗ್ರಹವನ್ನು ಪಡೆದಿದ್ದಾರೆ.
ಆದ್ದರಿಂದ Hariharapura ದಿವ್ಯಕ್ಷೇತ್ರವು ಅಗಸ್ತ್ಯ ಮಹರ್ಷಿಗಳ ಒಂದು ತಪೋಭೂಮಿಯಾಗಿದೆ. ಅಷ್ಟೇ ಅಲ್ಲ, ಭಗವಾನ್ ಶ್ರೀರಾಮಚಂದ್ರನಿಗೆ ಯುದ್ಧರಂಗದಲ್ಲಿ ಆದಿತ್ಯ ಹೃದಯವನ್ನು ಉಪದೇಶ ಮಾಡುವುದರ ಮೂಲಕ ಅಗಸ್ತ್ಯ ಮಹರ್ಷಿಗಳು ಶ್ರೀರಾಮಚಂದ್ರನಿಗೆ ಗುರುವಿನ ಸ್ಥಾನದಲ್ಲಿ ಇದ್ದು ರಾಮರಾಜ್ಯವನ್ನು, ಧರ್ಮರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ಪ್ರಧಾನವಾಗಿ ಆ ಒಂದು ಘಟನೆಯ ಮೂಲಕ ಆಶೀರ್ವಾದವನ್ನು ಮಾಡಿರ್ತಾರೆ. ಆದ್ದರಿಂದ ಭಗವಂತನಾದ ಶ್ರೀರಾಮಚಂದ್ರನಿಗೂ ಅಗಸ್ತ್ಯ ಮಹರ್ಷಿಗಳ ತಪೋಭೂಮಿಯಾಗಿರ್ತಕ್ಕಂತಹ ಈ ಒಂದು ದಿವ್ಯಕ್ಷೇತ್ರ ಹರಿಹರಪುರಕ್ಕೂ ಆ ಒಂದು ಶಂಕರ ಪರಂಪರೆಗೂ ಶಾಶ್ವತವಾದ ಸಂಬಂಧ ಇದೆ. ಆದ್ದರಿಂದ ಈ ಐತಿಹಾಸಿಕ ಶುಭ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ನಡೀತಾ ಇರತಕ್ಕಂತಹ ಅವಿಸ್ಮರಣೀಯವಾಗಿರ್ತಕ್ಕಂತಹ ಈ ಒಂದು ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವದ ಶುಭ ಸಮಯದಲ್ಲಿ ಆ ಭಗವಂತನ ದರ್ಶನವನ್ನು ಮಾಡಲು ನಾವು ಅಯೋಧ್ಯೆಗೆ ತೆರಳ್ತಾ ಇದ್ದೇವೆ. ತಮಗೆಲ್ಲರಿಗೂ ಕೂಡ ಭಗವಂತನ ಪರಿಪೂರ್ಣವಾದ ಅನುಗ್ರಹ ನಿರಂತರವಾಗಿ ಸಿಗಬೇಕು, ಎಲ್ಲರಿಗೂ ಕೂಡ ಜಗತ್ತಿನಲ್ಲಿ ಒಳಿತಾಗಬೇಕು ಎನ್ನುವುದನ್ನು ಪ್ರಾರ್ಥನೆ ಮಾಡಿಕೊಂಡು ಬರಲು ನಾವು ಅಯೋಧ್ಯೆಗೆ ತೆರಳ್ತಾ ಇದ್ದೇವೆ. ಅಷ್ಟೇ ಅಲ್ಲ, 500 ವರ್ಷಗಳ ಕಾಲ ಸತತವಾದ ಹೋರಾಟ ಮಾಡೋದರ ಮೂಲಕ ಈ ಐತಿಹಾಸಿಕ ವಿಜಯಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಮಹಾನ್ ಸೇವೆಯನ್ನು ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಳಿತಾಗಬೇಕು ಎನ್ನುವ ವಿಶೇಷವಾದ ಪ್ರಾರ್ಥನೆಯನ್ನು ಕೂಡ ಆ ಸಮಯದಲ್ಲಿ ಎಲ್ಲರಿಗಾಗಿ ಸಲ್ಲಿಸ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಸಮಸ್ತ ಶಂಕರ ಗುರು ಪರಂಪರೆಯ ಸಂಪೂರ್ಣ ಆಶೀರ್ವಾದವನ್ನು ಈ ಒಂದು ಮಹೋನ್ನತ ಕಾರ್ಯಕ್ಕೆ ತಿಳಿಸಲು ಆ ಸಂದರ್ಭದಲ್ಲಿ ನಾವು ಅಯೋಧ್ಯೆಗೆ ಈ ಒಂದು ಸಂದರ್ಭದಲ್ಲಿ ತೆರಳ್ತಾ ಇದ್ದೇವೆ. ಅಯೋಧ್ಯೆಯಲ್ಲಿ ಭಗವಾನ್ ಶ್ರೀರಾಮಚಂದ್ರ ಇಷ್ಟು ದಿವಸ ಸುಮಾರು 500 ವರ್ಷಗಳ ಕಾಲ ಯೋಗ ನಿದ್ರೆಯಲ್ಲಿ ಆ ಭಗವಾನ್ ಶ್ರೀರಾಮಚಂದ್ರ ಇದ್ದರು. ಈಗ ಕಾಲ ಪರಿಪಕ್ವವಾಗಿದೆ. ನಾಳೆ ಅಂದರೆ ವಿಶೇಷವಾಗಿ ಜನವರಿ 22ನೇ ತಾರೀಕು ಭಗವಾನ್ ಶ್ರೀರಾಮಚಂದ್ರ ಈ ಯೋಗ ನಿದ್ರೆಯಿಂದ ಮೇಲೆದ್ದು ಶಾಶ್ವತವಾಗಿ ಇನ್ನು ಮೇಲೆ ಲೋಕಕ್ಕೆ ಅನುಗ್ರಹವನ್ನು ಉಂಟು ಮಾಡ್ತಾ ಇದ್ದಾನೆ. ಆದ್ದರಿಂದ ಜನವರಿ 22 ಎನ್ನುವುದು ಇಡೀ ವಿಶ್ವಕ್ಕೆ ಒಂದು ಅತ್ಯಂತ ಶುಭವನ್ನು ಉಂಟು ಮಾಡ್ತಕ್ಕಂಥ ದಿನ ಆಗಿದೆ. ಆದ್ದರಿಂದ ಆ ದಿನ ಜಗತ್ತಿನಲ್ಲಿ ಇರತಕ್ಕಂಥ ಎಲ್ಲ ರಾಮಭಕ್ತರು ಹಾಗೆಯೇ ನಮ್ಮ ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂತಹ ಪ್ರತಿಯೊಬ್ಬರು, ಸನಾತನ ಹಿಂದೂ ಧರ್ಮಕ್ಕೆ ಸೇರಿರ್ತಕ್ಕಂತಹ ಪ್ರತಿಯೊಬ್ಬರು ಆ ದಿನ ವಿಶೇಷವಾಗಿ ರಾಮನಿಗೆ ಪೂಜೆಯನ್ನು ಸಲ್ಲಿಸಬೇಕು, ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಎಲ್ಲರೂ ಕೂಡ ಅವರವರ ಮನೆಯಲ್ಲಿ, ಅವರವರ ಊರಿನಲ್ಲಿ ಶ್ರದ್ಧಾಭಕ್ತಿಯಿಂದ ಶ್ರೀರಾಮನ ಆರಾಧನೆಯನ್ನು ಆ ಪವಿತ್ರವಾಗಿರ್ತಕ್ಕಂಥ ದಿವಸದಂದು ಮಾಡುವುದರ ಮೂಲಕ ಶ್ರೀರಾಮಚಂದ್ರನ ಪರಿಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಈ ಕಾರ್ಯಕ್ರಮ ಸಾಂಗವಾಗಿ ಸಂಪನ್ನಗೊಳ್ಳಲಿ. ನಮ್ಮ ದೇಶ ರಾಮರಾಜ್ಯವಾಗಲಿ. ಎಲ್ಲರೂ ಕೂಡ ಪರಸ್ಪರ ಪ್ರೀತಿ ವಿಶ್ವಾಸಗಳಿಂದ, ಸ್ನೇಹ ಸೌಹಾರ್ದಗಳಿಂದ, ಶಾಂತಿ ಸಮಾಧಾನಗಳಿಂದ ಒಂದು ಒಳ್ಳೆಯ ಕುಟುಂಬದಂತೆ ಸಮಸ್ತ ಭಾರತೀಯರು ಬಾಳುವಂತೆ ಶ್ರೀರಾಮಚಂದ್ರನ ಪರಿಪೂರ್ಣ ಕೃಪೆ ಎಲ್ಲರ ಮೇಲೆ ಸದಾ ಇರಲಿ. ಲೋಕಕ್ಕೆ ಮಂಗಳವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಜೈ ಶ್ರೀರಾಮ್. ನಾರಾಯಣ.